ಆಯ್ತು, ಬೆಲ್ಲ ಬೇಗ ಮುಗಿಸ್ಲಿ, ಮತ್ತೆ ನೀವು
ಗೊತ್ತಾ ನಿಮ್ಗೆ? ಅವ್ರು ನೋಡಿ ಕಲೀರಿ.
ತಪ್ಪು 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 ಹೇಳಕ್ ಹೋಗ್ಬೇಡ್ರಿ, ಸರ್ಕಾರದ ಪರವಾಗಿನೇ ಹೋಗಿ ನಾನು ಸಮಾಜದ ಮಗಳಂತೇಳಿ ಇದನ್ ಮಾಡಿದೀನಿ.
ಮಾತಾಡುದಿಲ್ವಾ?
ಆಮೇಲೆ ಇನ್ನೊಂದು ಸಿ ಸಿ ಪಾಟೀಲ್ ಅಣ್ಣನವರು ಹೇಳಿದ್ರು, ಅಣ್ಣ ನಾನೇ ನಿಮಗ್ ಫೋನ್ ಮಾಡಿದೆ, ಮುಖ್ಯಮಂತ್ರಿಗಳು ನಂಗೆ ಫೋನ್ ಮಾಡಿ ಹೇಳಾರ ಹತ್ತು ಮಂದಿನ ಕರ್ಯಾಕತ್ತಾರನ್ನ ಕರೀರಿ ಅಂದಿದ್ದಕ್ಕೆ ನೀವೇನ್ ಹೇಳಿದ್ರಿ? ಬೆಲ್ಲದವ್ರಿಗೆ ಫೋನ್ ಹಚ್ತಾ ಇದೀನಿ, ಯತ್ನಾಳ್ ಅವ್ರಿಗೆ ಫೋನ್ ಹಚ್ತಾ ಇದೀನಿ, ಸಿಗ್ತಾ ಇಲ್ಲ ಅಂತ ಹೇಳಿದ್ರಿ. ಎರಡು ಸತ ನಿಮ್ಗೆ ಹೇಳಿದ್ರಿ, ಮುಖ್ಯಮಂತ್ರಿ ಕರೀತಾ ಇದಾರನ್ನ ಹೋಗೋಣ ಅಂತ ನಾನು ಹೇಳಿದೆ ನಿಮಗೆ.
ಉತ್ತರ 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 ಕೊಡ್ತೇನೆ ಅದಕ್ಕೆ ಅದಕ್ಕೆ ನಾ ಉತ್ತರ ಕೊಡ್ತೇನೆ ಅದಕ್ಕೆ ನಾ ಉತ್ತರ ಕೊಡ್ತೇನೆ ಅದಕ್ಕೆ ನಾ ಉತ್ತರ ಕೊಡ್ತೇನೆ ಅಕ್ಕ. ಅದಕ್ಕೆ ನಾ ನೀವು ನೀವು ಯಾವಾಗ ನೀವು ಯಾವಾಗ ಫೋನ್ ಹಚ್ಚಿರ ಅಂದ್ರ ಬೆಂಕಿ ಹಚ್ಚಿ ಬನಿ ಸುಟ್ಟಿಂದ ಫೈರ್ ಫೈಟರ್ ಬಂದಂಗ ಆಗಿತ್ತು ನಿಮ್ದು.
ಸೊ ಮುಖ್ಯಮಂತ್ರಿ ಅವ್ರ ಸಂದೇಶ ನಾನೇ ನಿಮಗೆ ಹೇಳಿದೆ.
ಹೌದೌದು, ಹಿಂದೆ ನೀವು ಹೇಳಿದಾಗ ನಾವು ಕೇಳಿದೀವಿ ಮಾನ್ಯ ಅಧ್ಯಕ್ಷರೇ.
ಸರ್, ವಿಡಿಯೋ ವಿಡಿಯೋ ತರಿಸಿ, ವಿಡಿಯೋ ತರಿಸಿ.
ಇದೇ ಸಿ ಸಿ ಪಾಟೀಲ್ ಸಚಿವರಿದ್ದಾಗ ಮಾನ್ಯ ಬಸವರಾಜ ಬೊಮ್ಮಾಯಿ ಅವ್ರ ಹತ್ರ ಹೋದಾಗ ಇವರೇ ನಮಗೆ ಸಮಾಧಾನ ಮಾಡಿದ್ರು.
ಆಯ್ತು,
ಅವತ್ತು ಕೂಡ ನಾನು ಹೇಳಿದೆ ಮುತ್ತಿಗೆ ಹಾಕ್ತೀವಿ ನಾವು ಅಂದಾಗ.
ಮುಂದಕ್ಕೆ ಹೋಗ್ಲಿ.
ಮುಂದೆ ಇವತ್ತು ಅಲ್ಲಿ ನಡೆದಂಥದ್ದು ಸತ್ಯ ಸಂಗತಿ ಮಾನ್ಯ ಅಧ್ಯಕ್ಷರೇ. ಅಲ್ಲಿ ನೀವು ನೋಡ್ರಿ, ವೇದಿಕೆ ಮೇಲೆ ಯಾರ್ಯಾರು ಹೋಗ್ಯಾರ? ಮೊನ್ನೆ ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು ಹೋಗಿ ಪೂಜ್ಯರು ಭೇಟಿಯಾಗಿ ಪ್ರಚೋದನೆ ಮಾಡ್ತಾರ. ಮೊನ್ನೆ ಆ ಘಟನೆಗೆ ವಿಜೇಂದ್ರ ಅವರು ಹೋಗಿದಾರ. ವಿಜೇಂದ್ರ ಅವರು ಹೋಗಿ ಹೋದಾಗ ಏನಾಗಿದೆ ಅನ್ನೋದು ತಮಗ್ ಗೊತ್ತಿದೆ, ತಮ್ಮ ಅವ್ರಿಗೂ ಗೊತ್ತಿದೆ. ಅಲ್ಲಿ ಪೂರಾ ಪ್ರಾಯೋಜಕ ಭಾರತೀಯ ಜನತಾ ಪಕ್ಷದ ಪ್ರಾಯೋಜಕ ಹೋರಾಟ ನಡೀತು. ಇದು ಪಕ್ಷಾತೀತವಾದ ಹೋರಾಟ ಅಲ್ಲ ಮಾನ್ಯ ಅಧ್ಯಕ್ಷರೇ.
ಆಯ್ತು,
ಇದರ ಏನು ಮೀಸಲಾತಿಯನ್ನು ನಾವು ಕೇಳ್ತಾ ಇದ್ದೀವಿ. ಕಳೆದ ಹಿಂದಿನ ಸರ್ಕಾರದಲ್ಲಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ನಮ್ಗೆ ಟು ಎ ಮೀಸಲಾತಿಯನ್ನು ಕೊಡ್ತೀನಿ ಅಂತೇಳಿ ತಾಯಿ ಮೇಲೆ ಪ್ರಮಾಣ ಮಾಡಿದ್ರು. ನಾವು ಅದಕ್ಕೆ ಒಪ್ಕೊಂಡು ಸಮಾಧಾನ ತಗೊಂಡ್ವಿ, ಕಾಯ್ದ್ವಿ. ಕಾಯ್ದಾಗ ಇವರು ಟೂ ಡಿ ಟೂ ಸಿ ಅಂತ ಮೀಸಲಾತಿಯನ್ನು ಕೊಡ್ತಾರೆ ಮಾನ್ಯ ಅಧ್ಯಕ್ಷರೇ. ಏನು ಟೂ ಬಿ ಮೀಸಲಾತಿಯಲ್ಲಿರುವಂತಹ ಅಲ್ಪಸಂಖ್ಯಾತರ ಮೀಸಲಾತಿಯನ್ನು ಕಿತ್ತಿ ಏನು ನಮಗೆ ಎರಡು ಪರ್ಸೆಂಟು, ಒಕ್ಕಲಿಗರಿಗೆ ಎರಡು ಪರ್ಸೆಂಟ್. ಏನು ನಾವು ಈಗಾಗಲೇ ತ್ರೀ ಬಿದಲ್ಲಿ ಇದ್ದೀವಿ ಮಾನ್ಯ ಅಧ್ಯಕ್ಷರೇ, ನಾವು ಐದು ಪರ್ಸೆಂಟ್ ಮೀಸಲಾತಿಯನ್ನು ಪಡಿತಾ ಇದ್ದೀವಿ. ಏನ್ ಮಾಡಿದ್ರು? ಟೂ ಡಿ ಟೂ ಸಿ ಅಂತೇಳಿ ಹೊಸ ಪ್ರವರ್ಗವನ್ನ ಸೃಷ್ಟಿ ಮಾಡಿ, ಅಲ್ಲ ನಾ ಹೇಳೋದಕ್ಕೆ ಅವಕಾಶ
ಮೀಸಲಾತಿ
ಮಾತಾಡ್ಲಿ ಅವರು, ಮಾತಾಡ್ಲಿ ಅಲ್ಲ,
ಕೊಡ್ರಿ, ಏನಾಗಿದೆ ಅನ್ನೋದನ್ನ ಸತ್ಯಾಸತ್ಯತೆ ಇಡಬೇಕು ಇವತ್ತು ಇಲ್ಲಿ ಸದನದ ಮುಂದೆ.
ಮಾತಾಡ್ಲಿ.
ಸದನದಲ್ಲಿ ಚರ್ಚೆ ಆಗುವಾಗ ಕೂಡ ಅವಕಾಶ ಇಲ್ಲ ಅಂದ್ರೆ ಮಾತಾಡಕ್ಕೆ.
ಯತ್ನಾಳ್ ಅವರೇ, ನೀವೊಬ್ಬರೇ ಮಾತಾಡಿ ಸಾಕಾಗ್ತದ? ನೆಕ್ಸ್ಟ್ ನೀವು ಮಾತಾಡಿ.
ಸರ, ಗೃಹ ಸಚಿವರ ಟಿಪ್ಪಣಿ ಮೇಲೆ ಚರ್ಚೆ ಆಗ್ಬೇಕು.
ಅವ್ರೇನು ಮಾನ್ಯ ಗೃಹ ಸಚಿವರು ಏನು ಸದನಕ್ಕೆ ಅವರು ಸ್ಟೇಟ್ಮೆಂಟ್ ಮಾಡ್ಯಾರ, ಅದಕ್ಕೆ
ಮೀಸಲಾತಿ ಬಗ್ಗೆ ಆದ್ರ ಅರ್ಧ ಗಂಟೆ, ಒಂದ್ ಗಂಟೆ, ಅರ್ಧ ದಿವಸ ಚರ್ಚೆ ಕೊಡ್ರಿ, ನಾ ಮಾತಾಡ್ತೇನೆ.
ಇಲ್ಲ, ಐದೇ ನಿಮಿಷ ಮುಗಿಸ್ತಾರೆ,
ಸೀಮಿತವಾಗಿ ನಾವು ಚರ್ಚೆ ಮಾಡೋದಿದೆ.
ಈಗ ಗೃಹ
ಐದು ನಿಮಿಷ ಬೇಗ ಮುಗಿಸ್ಲಿ.
ಆಯ್ತು ಮಾನ್ಯ ಅಧ್ಯಕ್ಷರೇ, ಮುಗಿಸ್ತೀನಿ.
ಸಚಿವರ ಹೇಳಿಕೆ ಮೇಲೆ
ನಾನು
ನೀವು ಮಾಡಿದ್ದನ್ನ
ಹೇಳಿಕೆ ಮೇಲೆ ನಮ್ಮ
ನಾರಾಯಣ ಸ್ವಾಮಿ ಅವರೇ, ನೀವ್ಯಾಕೆ
ಹೇಳ್ತಾ ಇದಾರ್ರಿ.
ಹೇಳಿಕೆ ಆಗ್ಬೇಕು.
ಮಾತಾಡ್ತೀರಿ?
ನೀವು ಮಾಡಿದ್ರಲ್ಲ ಅವತ್ತು, ನಿಮ್ಮ
ನಾರಾಯಣ ಸ್ವಾಮಿ ಅವರೇ,
ಅಲ್ಲ, ಅವ್ರು ಮಾಡಿದ್ದನ್ನೇ
ನಿಮ್ಮ
ನೀವು
ಹೇಳಕತ್ತೀನಿ
ತಪ್ಪನ್ನ ಅವ್ರು ಹೇಳ್ತಾ ಇದ್ದಾರೆ, ಕೇಳಿ.
ನೀವು ಡಿಸ್ಟರ್ಬ್ ಮಾಡಬೇಡಿ, ಅವ್ರು ಮಾತಾಡ್ಲಿ, ಬೇಗ ಬೇಗ ಫಿನಿಶ್ ಮಾಡಿ.
ಮಾನ್ಯ ಅಧ್ಯಕ್ಷರೇ. Two D two C ಮೀಸಲಾತಿಯನ್ನ ಕೊಟ್ಟರು.
next C C Patil ready ಆಗಿ ಬೇಗ.
ನಾವು ಪಕ್ಷಾತೀತವಾದ ಹೋರಾಟ ಇತ್ತು. ನಾವು ಸ್ವಾತಂತ್ರ್ಯ ಉದ್ಯಾನ ಮೈದಾನದಲ್ಲಿ ನಮಗೆ ಸರ್ ಸರ್ಕ ಸರ್ಕಾರ ಸರ್ಕಾರ ನಾವು
ಹೊಡೆದಿದ್ದೆ ಸರಿ ಆಯ್ತೋ ತಪ್ಪಾಯ್ತೋ ಅಷ್ಟೇ ಹೇಳ್ರಿ ವಿಜಯಾನಂದ ಅವ್ರೆ, ಸಾಕು.
ಅಲ್ಲಿಗೆ
ಹೇಳ್ತೀವಿ, ನಮ್ಮನ್ನು ಕೇಳಬೇಕು.
ಹೊಡೆದಿದ್ದು ಸರಿ ಆಯ್ತೋ ತಪ್ಪಾಯ್ತೋ ಅಷ್ಟೇ.
ಇವ್ರು ಕೇಳಕ್ ಆಗ್ತಾ ಇಲ್ಲ. ಯಾಕಂದ್ರೆ
ಆಯ್ತು, ಕಂಟಿನ್ಯೂ ಮಾಡಪ್ಪ ನೀವು.
ಅದನ್ನು ಚರ್ಚೆ ಮಾಡ್ಲಿಕ್ಕೆ ನಾವು ತಯಾರಿದೀವಿ.
ಮಾನ್ಯ ಅಧ್ಯಕ್ಷರೇ, ನಾವು ಸ್ವಾತಂತ್ರ್ಯ ಉದ್ಯಾನ ಮೈದಾನದಲ್ಲಿ ನಾನು ಬಹಳ ಸ್ಪಷ್ಟವಾಗಿ ನಾನು ಆ ಕೊಟ್ಟಂತ ಟೂ ಡಿ ಟೂ ಸಿ ಅನ್ನ ತಿರಸ್ಕಾರ ಮಾಡಿದೆ.
ಮೀಸಲಾತಿ ಚರ್ಚೆ ಮಾಡ್ತಿರೋ, ನಿನ್ನೆ ಲಾಠಿ ಚಾರ್ಜ್ ಹಾಕಿದ್ರ ಬಗ್ಗೆ ಚರ್ಚೆ ಮಾಡ್ತಿರೋ, ಮೊದಲು ಕ್ಲಿಯರ್ ಹೇಳಿ.
ಅವಾಗ ಇವರೇ ಇದ್ರು ನಾಯಕರಲ್ಲಿ ಇದ್ದಂಥವ್ರು, ಅವ್ರ ಹೆಸರು ತೊಳಕ್ ಹೋಗುದಿಲ್ಲ. ನನಗೂ ನನಗೂ ಸ್ವಲ್ಪ ದೊಡ್ಡ ಸಿಕ್ಕಿ ಐತಿ, ನನಗೂ ಯಾಮಸ್ತೈತಿ, ನಾನು ಒಂದು ರಾಜಕೀಯ ಕುಟುಂಬದಲ್ಲಿ ಬಂದಂಥವ್ರು ಮಾನ್ಯ ಅಧ್ಯಕ್ಷರೇ. ಏನ ಇವ್ರು ಬಾಯಿ ಬಂದಂಗೆ ಮಾತಾಡ್ತಾರ, ಮಾತಾಡ್ಸೋಕೆ ನಾನು ರೆಡಿ ಇಲ್ಲ.
ಆಯ್ತು, ಅದು ಮುಂದಕ್ಕೆ ಹೋಗ್ಲಿ ಇವ್ರೆ.
ಆ ನಾನು ಯಾರ ಹೆಸರು ಹೇಳಕ್ ಹೋಗೋದಿಲ್ಲ, ಬೇಕಾದವರು.
ಬರ್ಬೇಕಾದ್ರೆ ಎಲ್ಲರೂ ಸಾಮರ್ಥ್ಯ ಇದ್ದವರು ಬಂದಿರ್ತಾರ, ಜನಪ್ರಿಯತೆ ಇದ್ದವರು ಬಂದಿರ್ತಾರ.
ಏನ್ ಮಾನ್ಯ ಅಧ್ಯಕ್ಷರೇ, ಅಲ್ಲಿ ಇವರೇ ಸ್ವಾಗತ ಮಾಡಿದ್ರು. ನಮ್ಮ ಬಸವಜಯ ಮೃತ್ಯುಂಜಯ ಪೂಜ್ಯರನ್ನು ಕೂಡ ಮನವೊಲಿಸಿ ಅವತ್ತು ಟೂ ಡಿ ಟೂ ಸಿ ಅನ್ನ ಸ್ವಾಗತ ಮಾಡಿದ್ರು, ಸಂಭ್ರಮ ಮಾಡಿದ್ರು.
ಓಕೆ,
ಆದ್ರೆ ಮುಂದೆ ಏನಾಯ್ತು ಅಧ್ಯಕ್ಷರೇ, ಸತ್ಯಾಸತ್ಯತೆ ಹೊರಗೆ ಬರಕ್ ಸ್ಟಾರ್ಟ್ ಆಯ್ತು.
ಹೇಳಿ.
ಏನು ಇವತ್ತು ಸರ್ವೋಚ್ಚ ನ್ಯಾಯಾಲಯ two D T two C ಮೀಸಲಾತಿಯನ್ನು ಕೊಟ್ಟಿದ್ರು. ಅಲ್ಲಿ ಅಲ್ಪಸಂಖ್ಯಾತರ ಟೂ ಬಿ ಮೀಸಲಾತಿಯನ್ನ ತೆಗೆಯುವಂತ ಕೆಲಸ ಮಾಡಿದ್ರು.
ಅಧ್ಯಕ್ಷರೇ, ಅಧ್ಯಕ್ಷರೇ, ಎದಕ್ಕೆ ಕೆಲವು ಮಾಡ್ರಿ ನೀವು? ಗೃಹ ಸಚಿವರ ಹೇಳಿಕೆ ಮೇಲೆ ಮೀಸಲಾತಿ
ಏ ಎಣಿಕೆ ಮೇಲೆ ಚರ್ಚೆಗೆ ನಾನು ಕೇಳಿದ್ದೀನಿ.
ನೀವು ಮುಂದೆ ಬೇಗ ಮುಗಿಸ್ತಾರೆ, ಬೇಗ
ನಾನು ಆದಂತ ಘಟನೆ ಬಗ್ಗೆ
ಇದೇನ್ರಿ?
ಮುಗಿಸ್ತಾರೆ ನಿಮಿಷ ಅಲ್ಲಿ.
ಇದು ಸರಿಯಲ್ಲ ಅಧ್ಯಕ್ಷರೇ.
ಏನ್ ಚರ್ಚೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಕೇಳಿದ್ದೀನಿ
ಅಲ್ಲ, ಬೇಗ ಮುಗಿಸ್ತಾರೆ,
ಏನ್ ಮುಗಿಸ್ತಾರ
ಲಾಠಿ ಚಾರ್ಜ್
ಮಾನ್ಯ
ಬೇಗ
ಸರಿಯೋ ತಪ್ಪೋ ಹೇಳತ್ ಹೇಳ್ರಿ ಅವ್ರು.
ಅಧ್ಯಕ್ಷರೇ.
ಆಯ್ತು, ಕಮ್ ಟು the point.
ಆ ಹೋರಾಟದಲ್ಲಿ ಅವನು ಭಾಗಿದಾರ, ಅವನೊಬ್ಬ ಭಾಗಿದಾರ, ಯಾಕೆ ನೀವು ಕೇಳೋದಿಲ್ಲ?
ನಾನು ಒಬ್ಬ ಭಾಗಿದಾರ, ನಾನು ರಾಷ್ಟ್ರೀಯ ಅಧ್ಯಕ್ಷ, ನಾನು ರಾಷ್ಟ್ರೀಯ ಅಧ್ಯಕ್ಷ.
ಯಾವ ಟಿಪಿಕಲ್ ಹೋಗ್ಬೋದ್ರಾ?
ಮಾನ್ಯ ಅಧ್ಯಕ್ಷರೇ, ನಾನು ಈ ಹೋರಾಟದಲ್ಲಿ ನಿರಂತರವಾಗಿ ಪಾಲ್ಗೊಂಡಂತವನು, ಸತ್ಯಾಸತ್ಯತೆಯನ್ನು ಹೇಳಬೇಕು ನಾನು.
ಬೇಗ ಮುಂದೆ ಆಯ್ತು, ಪಾಯಿಂಟ್ಗೆ ಬನ್ನಿಯಪ್ಪ, ಬೇಗ ಹೇಳಿ.
ಮಾನ್ಯ ಅಧ್ಯಕ್ಷರೇ, ಟೂ ಡಿ ಟೂ ಸಿ ಏನಾಯ್ತು? ಅಲ್ಪಸಂಖ್ಯಾತರ ಮೀಸಲಾತಿ ಕಿತ್ಕೊಟ್ರು. ಅಲ್ಲಿ ಇವತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಬಂತು. ಎದಕ್ಕೆ? ಇವತ್ತು ಅಲ್ಪಸಂಖ್ಯಾತರ ಮೀಸಲಾತಿಯನ್ನು ನೀವು ಕಿತ್ಕೊಂಡ್ಬಿಟ್ರಿ, ಅದಕ್ಕೆ ನೀವು ಕಿತ್ತುವಂತ ಅಧಿಕಾರ ಇಲ್ಲ, ಅದು ಸಂವಿಧಾನಾತ್ಮಕವಾಗಿ ತೀರ್ಮಾನಗಳಾಗಬೇಕು ಅಂದಾಗ ಅದು ತಡೆಯಾಜ್ಞೆ ಸಿಕ್ತು. ಮುಂದೆ ನಮ್ಮ ರಾಜ್ಯ ಸರ್ಕಾರ, ಮಾನ್ಯ ರಾಜ್ಯ ಸರ್ಕಾರ ಅಲ್ಲ,
ಎದಕ್ಕೆ ಅವಕಾಶ ಕೊಟ್ರಿ ನೀವು? ಏ ನಾವು
ನೀವು ಮಾಡುವಂತ ಬಾನಿಗಟ್ ಕೆಲಸಕ್ಕೆ ಯಾಕೆ ಮಾಡ್ತೀರಿ?
ಆದೇಶ ಕಾಪಿ ಕೊಡ್ತೀನಿ ನಾನು, ಆದೇಶ ಕಾಪಿ ಕೊಡ್ತೀನಿ ನಾನು, ಇವರು ಆದೇಶ ಕಾಪಿ ಕೊಡ್ತೀನಿ.
ಎದಕ್ಕೆ ಅವಕಾಶ ಕೊಟ್ರಿ? ಏ ಈ ತರ ವರ್ಷ ವರ್ಷ
ಇವ್ರು ಮಾಡಿದ್ದೇನು ಈ ಸರ್ಕಾರ?
ಅವ್ರು ಮಾತಾಡಬಾರ್ದಾಗತ್ತೆ,
ನಿಮ್ಮ
ಏನ್
ಮಾನ್ಯ ಅಧ್ಯಕ್ಷರೇ, ಕೊಡ್ತೀನಿ ನಾನು.
ತೀರ್ಮಾನ ಸುಪ್ರೀಂ ಕೋರ್ಟ್ ತಿರಸ್ಕಾರ ಮಾಡಿದೆ.
ನೀವು ಮಾತಾಡಿ ಅಲ್ಲ,
ಏನ್
ಇವ್ರು ಏನ್ ಮಾಡಿದಾರೆ ಹೇಳ್ತೀನಿ, ಇವ್ರು ಏನ್ ಮಾಡಿದಾರೆ ಸತ್ಯ ಹೇಳ್ತೀನಿ.
ನೆಕ್ಸ್ಟ್ ಮಾತಾಡಿ, ಬೇಗ ಮುಗಿಸಿ. ಬಂಧನ ಮಾತಾಡುದು, ಮಾತಾಡಬಾರ್ದು ಅಂತ ಹೇಗೆ?
ಸರಿಯಲ್ಲ ಸರ್.
ಸದನದಲ್ಲಿ ಹೇಳಕ್ ಅವಕಾಶ ಇಲ್ಲ ಅಂತ
ಈ ಲಾಠಿ ಚಾರ್ಜ್ ಬಗ್ಗೆ ಅಂತ ಕೊಡ್ರಿ ಆಯ್ತು, ನಾವು ಎಲ್ಲ ಎಲ್ಲ ಮಾತಾಡ್ತೀವಿ.
ಆಯ್ತು, ಮಾತಾಡಿ. ಅವರು ಒಮ್ಮೆ ಅವ್ರಿಗೆ, ಒಮ್ಮೆ ನಿಮ್ಗೆ, ಇಬ್ರು ಕೂಡ ಕೊಟ್ಟಿದ್ದೀರಿ, ಸೈನ್ ಮಾಡಿ.
ಮಾನ್ಯ ಅಧ್ಯಕ್ಷರೇ, ಲಾಠಿ ಚಾರ್ಜ್ ಬಗ್ಗೆ
ಎರಡು ಕಡೆಯವರು ಕೂಡ ಇದ್ದಾರೆ.
ಅಧ್ಯಕ್ಷರೇ,
ಮಾತಾಡ್ಲಿ.
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷ ಅಧ್ಯಕ್ಷ
ಸುಪ್ರೀಂ ಕೋರ್ಟ್ ಬಿಜೆಪಿಯ ಬಂಟನನ್ನ ತಿರಸ್ಕಾರ
ನಾನು ಸ್ವಾಮಿ ಕೂತ್ಕೊಳ್ಳ, ಬೇಗ ಮುಗಿಸಿ.
ಮಾನ್ಯ ಅಧ್ಯಕ್ಷರೇ, ಸರ್ವೋಚ್ಚ
ಅಧ್ಯಕ್ಷ ಅಧ್ಯಕ್ಷ
ರೋಹಿದಾಸ್ ಸ್ವಾಮಿ ಅವರು ಬೇಗ ಫಿನಿಶ್ ಮಾಡಿ.
ನ್ಯಾಯಾಲಯ ತಡೆಯಾಜ್ಞೆಯನ್ನು ಕೊಡುತ್ತೆ.
ಅಧ್ಯಕ್ಷ ಅಧ್ಯಕ್ಷ ದಯಮಾಡಿ ನೀವು ಸಭೆ ಗಮನಕ್ಕೆ ತನ್ನಿ.
ತಡೆಯಾಜ್ಞೆ ಕೊಟ್ಟ ಮೇಲೆ ಟುಡೇ ಟು ಸಿ ಮೀಸಲಾತಿ
ಈಗ ಚರ್ಚೆ ಆಗ್ತಾ ಇರೋದು ಆ ನೋಟಿಸ್ ಮೇಲೆನೋ ಅಥವಾ ಗೃಹ ಸಚಿವರು ಕೊಟ್ಟಿರುವಂತ ಹೇಳಿಕೆ ಮೇಲೆ ಕೇಳ್ತಾ ಇದ್ರು, ಅದನ್ನ ಕ್ಲಾರಿಟಿ ಮಾಡಿ.
ಅಲ್ಲಲ್ಲ, ನಾ ಚರ್ಚೆಗೆ ಅವಕಾಶ ಕೇಳಿದ್ದೀನಿ,
ಹೇಳಿಕೆಗೆ ಸಂಬಂಧಪಟ್ಟ
ಯಾಕೆಂದ್ರೆ ನೀವು ಅದನ್ನು ಒಂದ್ಸರಿ ತೋರಿಸ್ತೀರಿ, ಇದನ್ನೊಂದು ತೋರಿಸ್ತೀರಿ, ಯಾವ್ದ್ರ ಮೇಲೆ ಡಿಸ್ಕಷನ್ ಆಗ್ತಾ ಇದೆ?
ಚರ್ಚ್ ಚರ್ಚೆಗೆ ಅವಕಾಶ ಕೇಳಿದ್ದೀನಿ.
ಹೇಳಿಕೆಗೆ ಸಂಬಂಧಪಟ್ಟಾಗ ಅವ್ರು
ನಾವು
ಮನೆಗ್ ಬೆಂಕಿ
ಮಾತಾಡ್ತಾರೆ.
ಅನ್ಕೊಂಡಿದೀವಿ ಗೃಹ
ಇಡೋರು ನೀವು,
ಯಾಕೆ ಯಾಕೆ ಇಶ್ಯೂ ಆಯ್ತು
ಸಚಿವರು ಕೊಟ್ಟಂತ ಸ್ಟೇಟ್ಮೆಂಟ್ ಮೇಲೆ ನಾವು
ಮನೆಗ್
ಅಂತ ಹೇಳಿ
ಕ್ಲಾರಿಫಿಕೇಶನ್
ಬೆಂಕಿ ಇಡೋರು ನೀವು
ಅಲ್ಲ,
ಕೇಳ್ತಾ ಇದೀವಿ ಅಂತ.
ಬಿಜೆಪಿ ಅವರು.
ಮಾತಾಡಕ್ ಯಾಕೆ ಅವಕಾಶ ಕೊಡ್ತಾ ಇಲ್ಲ
ನೀವು ಅವ್ರು ಕೊಟ್ಟಿದ್ದ ನೋಟಿಸ್ ಆ ನೋಟಿಸ್ ನಮಗೆ
ಅಲ್ಲ ಸುನಿಲ್ ಕುಮಾರ್,
ಮಾನ್ಯ ಅಧ್ಯಕ್ಷರೇ?
ಕೊಡಿ ಅನ್ನೋ ನಾವು ಏನಂತ
ಅಲ್ಲ ಒಬ್ಬ ಸದಸ್ಯ ಮಾತಾಡಬಾರ್ದ?
ಆ ಅಲ್ಲ, ಹೋರಾಟದಲ್ಲಿ ನಾನು ಮುಂಚೂಣಿಯಲ್ಲಿ ಇದ್ದಂತವ, ಹೋರಾಟದಲ್ಲಿ ನಾನು ಮುಂಚೂಣಿಯಲ್ಲಿ ಇದ್ದವ, ಇವರು ಒಮ್ಮಕ್ಕಳೇ ಅದನ್ನು ತಗೊಂಡೋಗಿ ಭಾರತೀಯ ಜನತಾ ಪಕ್ಷಕ್ಕೆ ಕಟ್ಟಿಕೊಂಡು ಇವತ್ತು ಪ್ರಾಯೋಜಿತ ಮಾಡಿ ಅಲ್ಲಿ ಪ್ರಚೋದನೆ ಮಾಡಿ ಪಾಪ ಅಮಾಯಕರು ನಮ್ಮ ಸಮಾಜದವ್ರನ್ನ ಹೊಡಿಸಿದ್ರಲ್ಲ ಇವರು.
ಒಬ್ಬ ಸದಸ್ಯ ಮಾತಾಡಕ್ ಹಕ್ಕಿಲ್ಲ. ನಮಗೆ ಬೆಂಬಲ ಇದೆ ಅವಕ್ಕೆ ಹೋರಾಟಕ್ಕೆ.
ಇದು ಹೊಡಿಸಿದವ್ರು ಇವರೇ ಮಾನ್ಯ ಅಧ್ಯಕ್ಷರೇ, ಅದು ನಾವಲ್ಲ, ಇವರೇ ಹೊಡಿಸಿದವ್ರು, ಬಿಜೆಪಿ ಅವರೇ ಹೊಡಿಸಿದವ್ರು. ಇಂಥ ಪ್ರಚೋದನೆ ಕೊಡೋರು ಇವರೇ ಮಾನ್ಯ ಅಧ್ಯಕ್ಷ. ತಡೆಯಾಜ್ಞೆ ಬಂತು. ಅವಾಗ ನಮ್ಮ ರಾಜ್ಯ ಸರ್ಕಾರ ಮತ್ತು ಸಾಲಿಸಿಟರ್ ಜನರಲ್ ಏನು ಹಿಂಬರ ಬರೆದು ಕೊಟ್ಟಿದ್ದಾರೆ ಸುಪ್ರೀಂ ಕೋರ್ಟ್ ಅಲ್ಲಿ, ನಾವು ಟು ಬಿ ಮೀಸಲಾತಿಗೆ ಯಾವುದೇ ಅಡೆತಡೆಯನ್ನ ತರೋದಿಲ್ಲ, ಯಥಾಸ್ಥಿತಿಯನ್ನ ಕಾಪಾಡ್ಕೋತೀವಿ ಅಂತೇಳಿ ಹಿಂಬರ ಬರೆದು ಕೊಟ್ಟು ಬಂದ್ರು ಅಧ್ಯಕ್ಷರೇ. ಇಲ್ಲಿ ಮೀಸಲಾತಿ ಚುನಾವಣೆ ಬಂದಿದೆ ಅಂತೇಳಿ ಮೀಸಲಾತಿ ಘೋಷಣೆ ಮಾಡ್ತಾರ, ಅಲ್ಲಿ ಹೋಗಿ ಹಿಂಬರ ಬರೆದು ಕೊಟ್ಟು ಬಂದಿದ್ದಾರೆ. ಹಿಂಬರ ಕೊಟ್ಟಿರೋ ಹಿನ್ನೆಲೆಯಲ್ಲಿ ಕಾನೂನಾತ್ಮಕವಾಗಿ ಇವತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇನ್ನೂ ತಡೆಯಾಜ್ಞೆ ಇದೆ ಮಾನ್ಯ ಅಧ್ಯಕ್ಷರೇ. ರಾಜ್ಯ ಸರ್ಕಾರ ಮೀಸಲಾತಿಯನ್ನ ಮಾತಾಡುವಂತ ಪರಿಸ್ಥಿತಿನೇ ಇಲ್ಲ. ಮತ್ತು ಇನ್ನೊಂದು ಏನು ಮಿಸ್ಟೇಕ್ ಮಾಡಿದಾರೆ ಅಂದ್ರೆ ಮಾನ್ಯ ಅಧ್ಯಕ್ಷ, ನಾವು ಹಿಂದುಳಿದ ಹಿಂದುಳಿದ ವರ್ಗದ ಆಯೋಗಕ್ಕೆ ನಾನು ನಮ್ಮ ದಿನೇಶ್ ಪಾಟೀಲ್ ಅಂತ ಅಡ್ವೊಕೇಟ್ ಇಬ್ರು ಕೂಡ ಅರ್ಜಿ ಹಾಕಿದೀವಿ. ಮೂರು ಬಾರಿ ನಮಗೆ ಹಿಯರಿಂಗ್ ಮಾಡಿದ್ರು ಅವರು, ಸನ್ಮಾನ್ಯ ಜಯಪ್ರಕಾಶ್ ಹೆಗಡೆ ಅವರು. ಅವಾಗ ಅರ್ಜಿ ಹಾಕಿದವರು ನಾನು ಒಬ್ಬ ರಾಷ್ಟ್ರೀಯ ಅಧ್ಯಕ್ಷನಾಗಿ ನಾನು, ಅವರು ನಮ್ಮ ವಕೀಲರಾಗಿ ಅವರು ಅರ್ಜಿ ಹಾಕಿದ್ದೀವಿ ಕೋರ್ಟ್ನಾಗ. ಇವತ್ತು ಅಲ್ಲಿ ಹಿಂದುಳಿದ ವರ್ಗದ ಆಯೋಗ ಅದನ್ನ ಜಿಲ್ಲೆಗಳನ್ನ ಸರ್ವೆ ಮಾಡ್ತಾ ಇತ್ತು. ಹದಿನೆಂಟು ಜಿಲ್ಲೆ ಸರ್ವೆ ಮುಗಿದಿತ್ತು. ಆದ್ರೆ ರಾಜ್ಯ ಸರ್ಕಾರ ಏನ್ ಮಾಡ್ತು, ಮಧ್ಯಂತರ ವರದಿಯನ್ನು ತೆಗೆದುಕೊಡ್ತು. ಮಧ್ಯಂತರ ವರದಿಯನ್ನು ತೆಗೆದುಕೊಂಡು ಚುನಾವಣೆಯ ಪೂರ್ವದಲ್ಲಿ ಇನ್ನೇನು ಚುನಾವಣೆ ಘೋಷಣೆ ಆಗ್ಬೇಕು, ಅವಾಗ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಟು ಡಿ ಟು ಸಿ ಕೊಟ್ಬಿಟ್ವಿ ಅಂತ ಘೋಷಣೆ ಮಾಡ್ತಾರೆ. ಅಲ್ಲಿ ಹೋಗಿ ಸುಪ್ರೀಂ ಕೋರ್ಟ್ನಾಗ ಹಿಂಬರ ಬರ್ ಕೊಟ್ಟು ಬರ್ತಾರೆ. ಇದರ ಅರ್ಥ ಏನು ಮಾನ್ಯ ಅಧ್ಯಕ್ಷರೇ? ಇವತ್ತಿಗೂ ಮೀಸಲಾತಿ ಇದೆಯಾ ನಮಗೆ? ಇವತ್ತು ಇವ್ರು ಸ್ಪಷ್ಟಪಡಿಸ್ಬೇಕು. ಈ ನಾಯಕರು ಯಾರು ಇವತ್ತು ಒಂದು ಪಕ್ಷಕ್ಕೆ ಸೀಮಿತವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಟೂ ಡಿ ಬೇಕಾ, ಟೂ ಎ ಬೇಕಾ, ಟೂ ಸಿ ಎ ಬೇಕಾ? ಯಾರು ವಿರೋಧಿ ಮಾನ್ಯ ಅಧ್ಯಕ್ಷರೇ? ಇವತ್ತು ಅರ್ಥ ಮಾಡ್ಕೊಡ್ರಿ. ಇವರು ಇಲ್ಲಿ ಕೊಟ್ಟಂಗ್ ಮಾಡ್ತಾರೆ, ಅಲ್ಲಿ ಹೋಗಿ ಹಿಂಬರ ಬರೆದು ಕೊಟ್ಟು ಬರ್ತಾರೆ. ಇದ್ರ ಅರ್ಥ ಏನು? ಪಂಚಮಸಾಲಿಗಳು ವಿರೋಧಿಗಳ, ಪಂಚಮಸಾಲಿಗಳ ಪರ ಇದ್ದಾರ? ಇವತ್ತಿಗೂ ಸ್ಪಷ್ಟ ಇಲ್ಲ. ಬಸವರಾಜ ಬೊಮ್ಮಾಯಿ ಅವರು ಟೂ ಡಿ ಕೊಟ್ಬಿಟ್ರು, ಟೂ ಸಿ ಕೊಟ್ಬಿಟ್ರು. ಎಲ್ಲಿದೆ ಸ್ವಾಮಿ two D two C certificate ಕೊಡ್ರಿ ನಮ್ ಕೈಯಾಗ, ನಮ್ಮ ಮಕ್ಕಳಿಗೆ ಕೊಡ್ರಿ. ಇಲ್ಲ, ಬರ್ತಾ ಇಲ್ಲ. Two D two C C certificate ಇಲ್ಲ. ಇವತ್ತು ಮಾನ್ಯ ಅಧ್ಯಕ್ಷರೇ, ಆದ ಕಾರಣ ನಾವು ತದನಂತರ ಏನು ಈ ಹೋರಾಟವನ್ನ ನಾವು ನಿರಂತರವಾಗಿ ಮುಂದುವರಿಸಿದ್ವಿ. ಪೂಜ್ಯರ ನೇತೃತ್ವದಲ್ಲೇ ಪಕ್ಷಾತೀತವಾಗಿ ನಡೀತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಮಾನ್ಯ ಅಧ್ಯಕ್ಷರೇ, ನಿಮಗೆ ಗೊತ್ತಿದೆ, ಇಷ್ಟೊಂದು ಯಾವ ಪಕ್ಷದ ನಾಯಕರು ಕೂಡ ನಮ್ಮ ವೇದಿಕೆಗೆ ಬಂದಿದ್ದಿಲ್ಲ. ಹೋರಾಟದ ವೇದಿಕೆಗೆ ಯಾರು ಕಾಂಗ್ರೆಸ್ನವರು ಬಂದಿದ್ದಿಲ್ಲ, ಬಿಜೆಪಿಯವರು ಬಂದಿದ್ದಿಲ್ಲ. ಆದ್ರೆ ಇವತ್ತು ನೀ ನಿನ್ನಿಂದ ಘಟನೆ ನೋಡಿದ್ರಿ, ಎಲ್ಲಾ ಬಿಜೆಪಿ ಅವರೇ ಬಿಜೆಪಿ ಮಯ ತುಂಬಿತ್ತಲ್ಲಿ ವೇದಿಕೆಯಲ್ಲಿ.
ರಾಜು ಕಾಗೆ ಯಾರ?
ಆ ತುಂಬೆ ತುಂಬಿತ್ತದು.
ರಾಜು ಕಾಗೆ ಯಾರ?
ಏನು ಯಾಕೆ ತುಂಬಿತ್ತು?
ಲಕ್ಷ್ಮೀ ಹೆಬ್ಬಾಳ್ಕರ್ ಯಾರ?
ಅದನ್ನ ಇದನ್ನ ರಾಜಕೀಯವಾಗಿ ಒಂದು ಸರ್ಕಾರವನ್ನ, ಒಂದು ಮುಖ್ಯಮಂತ್ರಿಗಳನ್ನ ದೂರಬೇಕು, ಲಿಂಗಾಯತರ ವಿರೋಧಿ ಸರ್ಕಾರ ಅಂತೇಳಿ ಇವತ್ತೇನು ಇವ್ರು ಘೋಷಣೆ ಮಾಡ್ತಾ ಇದಾರಲ್ಲ, ಲಿಂಗಾಯತರ ವಿರೋಧಿ ಸರ್ಕಾರನ,
ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರೇನ್ ಬಿಜೆಪಿನ? ನಿಮ್ಮ ಕಿತ್ತೂರು ಎಂ ಎಲ್ ಎ ಏನ್ ಬಿಜೆಪಿನ? ರಾಜು ಕಾಗೆ ಏನ್ ಬಿಜೆಪಿನ?
ನಿನಗೆ ಎದಕ್ ಬೇಕು ಸುರೇಶ?
ಲಿಂಗಾಯತರ ವಿರೋಧ ಸರ್ಕಾರಿನ, ಹಾ ಲಿಂಗಾಯತರ ವಿರೋಧಿ ಸರ್ಕಾರ ಅಂತೇಳಿ ಇವ್ರು ಏನು ಸುಮ್ಮನೆ ಪಾಪ ನಮ್ಮ ಬಸವಜಯ Mrityunjaya ಪೂಜ್ಯರನ್ನ ಇವತ್ತು ದಾರಿ ತಪ್ಪಿಸುವಂತ ಕೆಲಸ ಮಾಡಿದ್ದಾರೆ.
ಆಯ್ತು, come to the point.
ಕೆಲವಷ್ಟು ನಾಯಕರು ತಮ್ಮ ಪಟ್ಟಬದ್ಧ ಹಿತಾಸಕ್ತಿಗೆ ಸಮಾಜವನ್ನ ಬೇರೆ ಕಡೆಗೆ ಒಯ್ಯುವಂತ ಯತ್ನ ನಡೆದಿದೆ. ಇದು ನಮ್ಮ ಸಮಾಜದಲ್ಲಿ ಸಾಧ್ಯ ಇಲ್ಲ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಬಂದು ಮಾನ್ಯ ಅಧ್ಯಕ್ಷರೇ. ಇವತ್ತು ನಮಗೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಇದೆ. ನಾವು ಮಾನ್ಯ ತಾನೇ ಮಾನ್ಯ ಮುಖ್ಯಮಂತ್ರಿಗಳು ಮೂರು ಬಾರಿ ನಮಗೆ ಸಮಯವನ್ನು ಕೊಟ್ಟರು, ಮೂರು ಬಾರಿ ಚರ್ಚೆಯನ್ನು ಮಾಡಿದ್ವಿ.